ಧಾರವಾಡ ನಗರ ಸೇರಿದಂತೆ ಧಾರವಾಡ ಜಿಲ್ಲೆಯಾದ್ಯಂತ ಹೋಳಿ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಿದರು. ಧಾರವಾಡದಲ್ಲಿ ಯುವಕ ಯುವತಿಯರು ಕುಣಿದು ಕುಪ್ಪಳಿಸಿದರು. ಇನ್ನೊಂದು ಕಡೆ ಕೇಂದ್ರ ಸಚಿವ ಹಾಗೂ ಧಾರವಾಡ ಲೋಕಸಭಾ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿಯವರು ಸ್ಟೇಜ್ ಮೇಲೆ ಸ್ಟೆಪ್ ಹಾಕುವ ಮೂಲಕ ಇಡೀ ಯುವಕ ಯುವತಿಯರನ್ನು ಹುರಿದುಂಬಿಸಿದರು. ಜೋಶಿ ಅವರ ಡಾನ್ಸ್ ನೋಡಿ ಯುವಕರು ಫಿದಾದರು. ಅವರ ಹಾಡಿಗೆ ಮತ್ತು ಅವರ ಡಾನ್ಸ್ಗೆ ಸಾಕಷ್ಟು ಸಖತ್ ಸ್ಟೆಪ್ಪನ್ನು ಹಾಕಿ ಯುವಕರು ಯುವತಿಯರು ಸಹ ಇನ್ನಷ್ಟು ಹೋಳಿಗೆ ರಂಗನ ಮೆರಗಿ ರಂಗನ ಕೊಟ್ಟರು.
ದಾರಿ ಮಾಡಿಕೊಡಿ, ದಯವಿಟ್ಟು ದಾರಿ ಮಾಡಿಕೊಡಿ. ಬೌನ್ಸರ್ಸ್ಗೆ ನೀವು ಕೂಡ ಸಹಾಯ ಮಾಡಬೇಕು ಪ್ಲೀಸ್. ಸ್ಟೇಜ್ ದಯವಿಟ್ಟು ಬಣ್ಣ ಹಾಗೂ ನೀರು ಒಗಿಬಾರ್ದು. ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ, ಯಾರು ಕೂಡ ಬಣ್ಣ ಹಾಗೂ ನೀರು ಒಗಿಬಾರ್ದು. ಇವತ್ತಿನ ಕಾರ್ಯಕ್ರಮ ನಮ್ಮ ಧಾರವಾಡ ಬಣ್ಣದ ಉತ್ಸವಕ್ಕೂ ಆಗಮಿಸಿದಂತಹ ನಮ್ಮ ಅಚ್ಚುಮೆಚ್ಚಿನ ನಾಯಕ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ ಬನ್ನಿ ಜೋರಾದ ಚಪ್ಪಾಳೆ. A very warm welcome to our leader here. Very warm welcome to our event, sir.
Music. Shri ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ. ಅರೆ, ಇನ್ನು ಜೋರಾಗಿ ಹೇಳ್ಬೇಕು, ಹುಬ್ಬಳ್ಳಿ ಹುಲಿ ಪ್ರಹ್ಲಾದ್ ಜೋಶಿ ಸರ್ ಅವರಿಗೆ.
ದಯವಿಟ್ಟು ಸ್ಟೇಜ್ ಮೇಲೆ ಯಾರು ಬೀಳಬಾರ್ದು. ಸರ್, ಮೊದಲನೇದಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಹಾಗೆಯೇ ಹುಬ್ಬಳ್ಳಿ ಧಾರವಾಡ ಜನತೆಗೆ ಹೋಳಿ ಹಬ್ಬದ ಈ ಒಂದು ಶುಭಾಶಯ.
ಆಯೋಜಿಸಿರುವಂತಹ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನಿಮ್ಮ ಇಷ್ಟು ಜನರ ಒಂದೇ ಸಂದರ್ಭದಲ್ಲಿ ಇಷ್ಟು ಜನರಿಗೆ ಹೋಳಿ ಹಬ್ಬದ ಶುಭಾಶಯ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕೆ ನಿಮಗೆ ಧನ್ಯವಾದ.
ಭಾರತೀಯ ಪರಂಪರೆಯಲ್ಲಿ ಎಲ್ಲ ಹಬ್ಬಗಳಿಗೂ ಮಹತ್ವ ಇದೆ, ನಮ್ಮ ಸಂಸ್ಕೃತಿಗೆ ಮಹತ್ವ ಇದೆ. ಇದು ಸನಾತನ ಧರ್ಮದ ಒಂದು ಭಾಗ. ಕೆಲವರು ಸನಾತನ ಧರ್ಮವನ್ನು ಮೂಲ ನಾಶ ಮಾಡಕ್ ಹೋದ್ರೆ ನೀವು ಸನಾತನ ಧರ್ಮದ ಸಂರಕ್ಷಕರು ಅನ್ನೋದನ್ನು ನಾನು ಬಹಳ ಅಭಿಮಾನದಿಂದ ಹೇಳ್ತೇನೆ. ಜಗತ್ತಿನ ನಂಬರ್ ಒನ್ ದೇಶವನ್ನಾಗಿ ಭಾರತವನ್ನು ಮಾಡಲಿಕ್ಕೆ ಭಾರತದ ಸಂಸ್ಕೃತಿಯನ್ನು ಕಾಪಾಡುವುದು ಅಷ್ಟೇ ಮಹತ್ವದ್ದಾಗಿದೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೋಳಿ ಹಬ್ಬದ ಶುಭಾಶಯವನ್ನ ನಾನು ಹೃತ್ಪೂರ್ವಕವಾಗಿ ಹೇಳ್ತಾ ಇದ್ದೇನೆ. ಬಹಳ ಸುಂದರವಾಗಿ ಆಚರಿಸ್ತಾ ಇದ್ದೀರಿ, ನಿಮಗೆ ಧನ್ಯವಾದ, ನಮಸ್ಕಾರ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ, ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ.
हर घर में एक ही नाम, एक ही नारा गूंजेगा। भारत का बच्चा बच्चा जय जय श्री राम बोलेगा। भारत का बच्चा बच्चा जय जय श्री राम बोलेगा। भारत का बच्चा बच्चा गूंजेगा।
ಅರೆ, ಇಷ್ಟೆಲ್ಲ ಆದ್ಮೇಲೆ ನಮ್ ಡಿ ಬಾಸ್ ಸಾಂಗ್ ಬರ್ತೈತ್ರ ಹೆಂಗ? ಅಪ್ಕಮಿಂಗ್ ಟಾಕೀಸ್. ಅರೆ, ನಿಮ್ಮ ಬಂಗಾರಿಗೋಸ್ಕರ ಎಲ್ಲರೂ ಕೈ ಮೇಲೆ ಮಾಡಿ.
ರೀತಿ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಬೇಕು ಸ್ವಲ್ಪ. ಸ್ಟೇಜ್ ಖಾಲಿ ಮಾತಾಡಬೇಕಾಗಿದೆ, ತಾವೆಲ್ಲರೂ ಕೆಳಗಡೆ ಇಳಿಬೇಕು. ಸ್ಟೇಜ್ ಮೇಲೆ ಯಾರು ಇರಬಾರ್ದು. ಮತ್ತೊಮ್ಮೆ ಇವತ್ತಿನ ಕಾರ್ಯಕ್ರಮ ಉತ್ಸವ ಸಮಿತಿ ವತಿಯಿಂದ.